ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತು ನೋಡ್ತಾ ಇರ್ಬೋದು, ಬೆಳಗ್ಗೆ ಬೆಳಗ್ಗೆನೇ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಂದರೆ ರಾತ್ರಿ ಎಲ್ಲ ಮಳೆ ಬಂತು, ಮತ್ತು ಬೆಳಗ್ಗೆ ಸಹ ಅದೇ ಥರ ವಾತಾವರಣ ಇದೆ. ಜಿನಿ ಜಿನಿ ಅಂತ ಉದುರ್ತಾನೆ ಇತ್ತು. ಸೊ ಬಟ್ಟೆ ಎಲ್ಲ ತೊಳೆದು ಹಾಕಿದ್ದಾರೆ, ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಸಣ್ಣ ಮಕ್ಕಳು. ಸೊ ನಮ್ಮ ಮನೇಲಂತೂ ಮನೆ ತುಂಬ ಮಕ್ಕಳು, ಮಕ್ಕಳ ಸೈನ್ಯ ಅಂತಲೇ ಹೇಳ್ಬೋದು. ಸೊ ನಮ್ಮಪ್ಪ ತೋಟಕ್ಕೆ ಹೋಗಿದ್ದರು. ತೋಟಕ್ಕೆ ಹೋಗಿ ಮಳೆ ಬರ್ತಾಯಿತ್ತಲ್ವ, ಹಾಗಾಗಿ ಛತ್ರಿ ಇಟ್ಕೊಂಡು ಹೋಗಿದ್ದರು. ಬಂದರು, ಎಲ್ಲರೂ ಮಲ್ಕೊಂಡಿದ್ದಾರೆ. ನಾ ಅಂದರೆ ನಮ್ಮ ಅಕ್ಕಗೂ ಸಹ ಡೆಲಿವರಿ ಆಗಿದೆ, ಅವಳಿಗೂ ಟ್ವಿನ್ಸ್ ಬೇಬಿ, ಅವಳಿ ಜವಳಿ ಮಕ್ಕಳು ಎರಡು. ಸೊ ಅವರು ಸಹ ಹಾಸ್ಪಿಟ್ಲಿಂದ ಬಂದಿದ್ದಾರೆ. ಸೊ ನಮ್ಮದು ಒಬ್ಬನು ಮೂರು ಜನ, ಅವರು ಬಾಯ್ ಬೇಬೀಸ್ ಇಬ್ಬರು, ನಮ್ಮ ಗುಂಡನೂ ಅಷ್ಟೇ ಬಾಯ್. ಮೂರು ಜನನೂ ಗಂಡು ಮಕ್ಕಳು ಸೈನ್ಯ ಅಂತಲೇ ಹೇಳ್ಬೋದು. ಮನೆ ತುಂಬ ಮಕ್ಕಳು ನಮ್ಮ ಮನೇಲಿ ಇವಾಗ. ಸೊ ರಾತ್ರಿ ಎಲ್ಲ ಅವರಿಬ್ಬರು ಮಕ್ಕೊಂಡು ನಿದ್ದೆ ಮಾಡಿರಲಿಲ್ಲ, ಹಾಗಾಗಿ ರಾತ್ರಿ ಎಲ್ಲ ನನ್ನ ತಮ್ಮ ನಿದ್ದೆ ಮಾಡಿರಲಿಲ್ವಲ್ಲ, ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ಅವನು ನಿದ್ದೆ ಮಾಡ್ತಾಯಿದ್ದಾನೆ. ಸೊ ನಮ್ಮ ಮುದ್ದು ಕೂಡ ಮಲ್ಕೊಂಡಿದ್ದಾನೆ, ಅವನು ಎದ್ದಿಲ್ಲ. ಹೊರಗಡೆ ಜಿನಿ ಜಿನಿ ಅಂತ ಬೇರೆ ಮಳೆ ಬರ್ತಾ ಇತ್ತಲ್ವ, ಒಂಥರ ಚಳಿ ಚಳಿ ಥರ ವಾತಾವರಣ ಇತ್ತು. ಸೊ ಎಲ್ಲ ಫುಲ್ ಸ್ವೆಟ್ರು, ಕಾಲು ಚೀಲ, ಕೈ ಚೀಲ ಎಲ್ಲ ಹಾಕ್ಬಿಟ್ಟು ಮಲಗಿಸಿದ್ದೀವಿ. ಸೊ ನೋಡಿ, ಇಬ್ಬರು ಇವರು ಸಹ ಇಬ್ಬರು ಗಂಡು ಮಕ್ಕಳು ಮಲ್ಕೊಂಡಿದ್ದಾರೆ. ಅವ್ರನ್ನ ಎಲ್ಲ ಹಾಲೆಲ್ಲ ಕುಡಿಸ್ಬಿಟ್ಟು ಮಲಗಿಸಿದ್ರು. ನಮ್ಮ ಅಕ್ಕ ಅವಳು ಸಹ ಮಲ್ಕೊಂಡಿದ್ದಾಳೆ. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸೊ ವಿಡಿಯೋ ಅಂತೂ ಡೈಲಿ ಆ ಥರ ಹಾಕೋದಕ್ಕಾಗ್ತಾಯಿಲ್ಲ, ಪಾಪು ಇರೋದ್ರಿಂದ. ಅವರಿಬ್ಬರೂ ಅವರಿಬ್ಬರು ಇದ್ದಾರೆ, ಮತ್ತು ನಮ್ಮ ಪಾಪು ಇರೋದ್ರಿಂದ ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು. ಸೊ ವಿಡಿಯೋ ಎಲ್ಲ ಕಂಟಿನ್ಯೂಸ್ ಆಗಿ ಹಾಕೋಕ್ಕಾಗ್ತಾಯಿಲ್ಲ. ನನಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಅವಾಗ ಮಾತ್ರ ಹಾಕ್ತಾಯಿದ್ದೀನಿ. ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡೋಕ್ಕೆ ನಮ್ಮ ನಾಳೆಗೆ ಹೋಗೋ ಗುಂಡು ಹ್ಞೂ ಹಂಗೋ ಬೊಚ್ಚು ಬಿಡ್ತೈತಪ್ಪ ಇದು ಬಾಯಿಗೆ ಬೊಚ್ಚು. ಹ್ಞೂ ಇಲ್ಲ ಇಲ್ಲ. ಹ್ಞೂ ಅಗಳ ಮಾಮ ಅಲ್ಲಿ, ಮಾಮ ಮಾಮ ಕರಿ. ಜೂ ಜೂ ಜೂ. ಹ್ಞೂ ಜೊತೆ ತಿರುಗಿಸ್ ಊಟ ಸತ್ತಾನೆ. ಟೋಪ ಕಾಣತ್ತೆ ಚಳಿ ಹೊರಗೆ ನಮ್ಮ ಕುಂಡು.
ಹಾಯ್ ಹಾಯ್ ಫ್ರೆಂಡ್ಸ್, ಗುಂಡು ಹಾಯ್ ಫ್ರೆಂಡ್ಸ್. ಬಚ್ಚು ಬಿಡು ಹೆಂಗೆ ಬಸ್ಸು ಬಿಡೋದು? ಹಾಂ, ಬಚ್ಚು ಬಿಡೋದು ಹೆಂಗೆ? ಹ್ಞೂ. ಮತ್ತು ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಮಕ್ಕಳು ಹುಟ್ಟಿದ ಮೇಲೆ ಒಂದು ತಿಂಗಳು ಒಳಗಡೆ ಹಸಿ ಕೆಂಬ್ರೆ ಅಂತ ಹೇಳ್ಬಿಟ್ಟು ಒಯ್ತಾರೆ. ಸೊ ಇವರು ಇನ್ನೂ ಒಂದು ತಿಂಗಳು ಸಹ ತುಂಬಿಲ್ವಲ್ಲ, ಹಾಗಾಗಿ ಇವ್ರಿಗೆ ಇವತ್ತು ಕೆಂಬ್ರೆ ಸೊಪ್ಪು ತಗೊಬಂದು ಎಲ್ಲ ರಸ ಅದನ್ನು ತೆಗೆದುಬಿಟ್ಟು ರಸ ಒಯ್ತಾ ಇದ್ದಾರೆ. ಸೊ ನಮ್ಮ ಮುದ್ದುಗೆ ಅವಾಗ ಹುಟ್ಟಿದಾಗ ಅವನಿಗೂ ಒಯ್ದಿದ್ವಿ. ಒಂದು ತಿಂಗಳೊಳಗಡೆ ಮೂರು ಸತಿ ಒಯ್ತೀವಿ ಕೆಂಬ್ರೆ ಸೊಪ್ಪು ಅಂತ ಹೇಳ್ಬಿಟ್ಟು. ಸೊ ಅವ್ನಿಗೇನು ಇವಾಗೇನು ಹಾಕೋಂಗಿಲ್ಲ, ಅವ್ನ್ದು ಆಗೋಗಿ ಆಗೋಗಿದೆ ಆಲ್ರೆಡಿ. ಸೊ ಇವರಿಬ್ರಿಗೂ ಇವಾಗ ಅದನ್ನು ಕೆಂಬ್ರೆ ಸೊಪ್ಪಿಂದು ರಸನ ಒಯ್ತಾ ಇದ್ದಾರೆ. ಆಲ್ರೆಡಿ ಎಲ್ಲ ಅದು ಕುಡಿಸಿದ್ರು ಕೆಂಬ್ರೆ ಸೊಪ್ಪಿಂದ. ಸೊ ಈಗ ಅಳ್ತಾ ಇದ್ರಲ್ವ, ಹಾಗಾಗಿ ಹಾಲನ್ನ ಕುಡಿಸ್ತಾ ಇದ್ದಾರೆ. ಸೊ ನಾನು ನೋಡ್ತಾ ಇರ್ಬೋದು, ನಮ್ಮ ಮುದ್ದು ಎಲ್ಲ ಅವರಿಬ್ಬರನ್ನೂ ಅಳ್ತಾಯಿದ್ರು. ಹಾಗಾಗಿ ಅವರಿಬ್ಬರನ್ನೂ ಸುಮ್ಮನೆ ನೋಡ್ತಾ ಇದ್ದಾನೆ. ಅವನಿಗೊಂಥರ ಸೌಂಡು ಜಾಸ್ತಿ ಆಗಿಬಿಟ್ರೆ ಅವನೇನು ಮಾತಾಡಲ್ಲ, ಆ ಅಂತ ಅಂತ ಇದ್ರೂ ಸೈಲೆಂಟ್ ಆಗಿಬಿಡ್ತಾನೆ. ಸೊ ನಿನ್ನೆ ಸೊಪ್ಪು ನುಗ್ಗೆ ಸೊಪ್ಪು ಕಿತ್ತಿಟ್ಟಿದ್ರಲ್ವ, ಸೊ ಇವತ್ತು ಬೆಳಗ್ಗೆ ಬೆಳಿ ಬೆಳಗ್ಗೆನೇ ಅಡುಗೆಗೆ ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿದರು. ಸೊ ಮುದ್ದೆ ಅನ್ನ, ಹಳ್ಳಿ ಕಡೆ ಹೆಂಗೆ ಅಂದರೆ ಬೆಳಗ್ಗೆ ಬೆಳಗ್ಗೆನೇ ಮುದ್ದೆ ಅನ್ನ ಸಾರು ಮಾಡಿಬಿಡ್ತಾರೆ. ಸೊ ಹಾಗಾಗಿ ಇವತ್ತೆಲ್ಲ ಅಡುಗೆ ಆಗಿತ್ತು. ಸೊ ಇವತ್ತು ಊಟ ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ಬಾಣಂತಿಯರಿಗೆ ತುಂಬಾ ಒಳ್ಳೆಯದು. ಅಂದರೆ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ಹಾಲು ಚೆನ್ನಾಗಿ ಉತ್ಪತ್ತಿ ಆಗುತ್ತೆ ಅಂತ ಹೇಳ್ತಾರೆ. ಪ್ರೆಗ್ನೆಂಟ್ ಇರುವಾಗ ಇದನ್ನು ತಿನ್ನು ಅದನ್ನು ತಿನ್ನು ಅಂತ ಹೇಳ್ಬಿಟ್ಟು ತಂದು ತಂದು ಕೊಡ್ತಾ ಇರ್ತಾರೆ. ಬೇಡ ಬೇಡ ಅಂದರೆ ಕೇಳ್ತಾ ಇರೋದಿಲ್ಲ. ಇದನ್ನು ತಿಂದರೆ ಒಳ್ಳೆಯದು ಮಗುಗೆ, ಅದನ್ನು ತಿಂದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ತಿನ್ನಿಸ್ತಾರೆ. ಅದೇ ಡೆಲಿವರಿ ಆದಮೇಲೆ ಬಾಣಂತನದಲ್ಲಿ ಇದನ್ನು ತಿನ್ನಬಾರ್ದು ಅದನ್ನು ತಿನ್ನಬಾರ್ದು, ಆ ಮಗುಗೆ ಡೈಜೆಷನ್ ಆಗಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಸೊ ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಏನು ಅಷ್ಟೊಂದೆಲ್ಲ ಸ್ಟ್ರಿಕ್ಟಾಗಿಲ್ಲ. ಕೆಲವು ಮನೆಗಳಲ್ಲಿ ಹೆಂಗೆ ಅಂದರೆ ನೀರು ಸಹ ಇಷ್ಟೇ ಕುಡಬೇಕು ಅಷ್ಟೇ ಕುಡಬೇಕು ಅಂತ ಹೇಳ್ತಾ ಇರ್ತಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಾಣಂತಿಯರು ನೀರು ಚೆನ್ನಾಗಿ ಕುಡಿಬೇಕು. ಚೆನ್ನಾಗಿ ನೀರು ಕುಡಿದ್ರೇ ಹಾಲು ಸಹ ಚೆನ್ನಾಗಿ ಬರುತ್ತೆ ತೆಳುವಾಗಿ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಮಧ್ಯಾಹ್ನ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿಕೊಂಡೆ, ತರಕಾರಿ ಎಲ್ಲ ಕಟ್ ಮಾಡಿಕೊಂಡು. ಸೊ ಹಾಗೆ ಪಕ್ಕದಲ್ಲಿ ಮೊಟ್ಟೆ ಸಹ ಬೇಯಿಸೋಕ್ಕಿಟ್ಟಿದ್ದೆ, ಅವು ಸಹ ಬೆಂದಿದ್ವು. ನೀರೆಲ್ಲ ಚೆನ್ನಾಗಿ ಹಿಂಗೋಗಿದೆ. ಸೊ ಉಪ್ಪಿಟ್ಟಿಗೆಲ್ಲ ಕಟ್ ಮಾಡಿಕೊಂಡು ಎಲ್ಲ ಒಗ್ಗರಣೆ ಎಲ್ಲ ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಆಮೇಲೆ ತೆಂಗಿನಕಾಯಿ ತುರಿನ ತುರ್ಕೊಂಡು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಅದನ್ನೇ ರವೆ ಹಾಕ್ತಾ ಸಹ ಹಾಕ್ಬೋದಲ್ವ ತೆಂಗಿನಕಾಯಿ ತುರಿನ, ಹಾಗಾಗಿ. ಸೊ ಪಾಪು ಅವನು ಮಲ್ಕೊಂಡಿದ್ದ, ಹಾಗಾಗಿ ನಾನೇ ಇವತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹೆಂಗೆ ಅಂದರೆ ಬೆಳಗ್ಗೆನೇ ಅಡುಗೆ ಮಾಡಿಬಿಡ್ತೀವಿ, ಮುದ್ದೆ ಅನ್ನ ಸಾರು ಆ ಥರ. ಮಧ್ಯಾಹ್ನ ಟೈಮ್ ಈ ಥರ ತಿಂಡಿ ಮಾಡ್ಕೊಂಡು ತಿಂತೀವಿ. ಯಾಕಂದರೆ ಬಾಣಂತಿಯರು ಬಿಸಿ ಬಿಸಿ ಊಟನೇ ತಿನ್ನಬೇಕಲ್ವ, ಹಾಗಾಗಿ.
ಸೊ ಹಂಗೆ ಒಳಗಡೆ ಎಲ್ಲ ಉಪ್ಪಿಟ್ಟಿಗೆಲ್ಲ ಮಾಡ್ತಾ ರೆಡಿ ಮಾಡ್ಕೊಂಡು ಮಾಡ್ತಾಯಿದ್ನಲ್ಲ, ಹೊರಗಡೆ ಫುಲ್ ಸೌಂಡ್ ಬರ್ತಾಯಿತ್ತು. ಏನಂತ ಹೋಗ್ಬಿಟ್ಟು ನೋಡಿದ್ರೆ ಹಸ ಮೇಯ್ಸೋಕ್ಕೆ ಆತ ಮೇಲ್ಗಡೆ ಎಲ್ಲ ಬಿಟ್ಟಿದ್ದರು. ಅದೇ ಏನು ಮಾಡಿದೆ, ಈ ಕಡೆ ಬಂದುಬಿಟ್ಟಿದೆ. ಇದು ಅಡಿಕೆ ಒಣಗಾಕ ಒಣಗಾಕಿದ್ರು. ಸೊ ಅದನ್ನೆಲ್ಲ ಚೆಲ್ಬಿಟ್ಟಿದೆ. ಇಬ್ಬರು ಜಗಳ ಆಡ್ತಾಯಿದ್ರು ನಮ್ಮಪ್ಪ ನಮ್ಮಮ್ಮ.
ಎಷ್ಟು ಕುಡ್ಕೋಬೇಕಪ್ಪ ಏನೇನು ಮನಿಕಂಡ್ರೆ ಅದು ಊಟ ಕೆಡ್ತವೆ.
ಅದು ನನಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಚೆನ್ನಾಗಿ ಮಾಡೈತೆ ಹಸ, ಒಳ್ಳೆ ಕೆಲಸ ಕೊಟ್ಟೈತಿ ಇಬ್ರಿಗೂ.
ಹ್ಞೂ
ಹ್ಞೂ
ಕರೆಕ್ಟ್ ಹೇಳ್ತ ನೋಡಿ ನಮ್ಮಮ್ಮ.
ಏನು ಕರೆಕ್ಟ್ ಹೇಳ್ತೀಯ
ನಮ್ಮ ಅಮ್ಮಾಜಿಗೆ ಗೊತ್ತು ಏನು ಅಂಬೋದು ನಿಂಗೆ.
ಸುಮ್ಮನೆ ಆಯಪ್ಪ ನಿನಗೆ.
ಏ ನಮ್ಮ ಅಮ್ಮಾಜಿ ಸುಳ್ಳು ಹೇಳಲ್ಲ ಕಣಮ್ಮ.
ಅಲ್ಲಿ ಒಳಗೆ ಅಂತ ಕಿರಿ ಕೊಡ್ತವೆ.
ನೀ? ಹಸ ನೋಡ್ಕೊಂಬಕ್ಕಾಗಲ್ವೇನಪ್ಪ ನಿನಗೆ?
ಸೊ ನಾನು ಅಲ್ಲಿ ಮೇಯ್ತೈತೆ ಅಂತ ಮ್ಯಾಕ್ ಹೊಡ್ಕೊಂಡು ಅಲ್ಲಿ ಬೀಳ್ತೈತೆ.
ಅದು ಸುಮ್ಮನೆ ಇರ್ಬೇಕಾಯ್ತು. ಅವಾಗ ಅವ್ನು ಹೊರಕ್ಕೆ ಬಂದು ಹೊರಕ್ಕೆ ಹೋಗೈತಿ, ಗದರ್ಕೊಂಡು ಬಂದ.
ಹೊರಗೆ ಹೋಗಿತ್ತದು, ಹೊರಗಲಿಂದ ಹೊಡ್ಕೊ ಬಂದ ಅವನು.
ಹಾಂ ಹಾಂ.
ಅನ್ಕೊಂಡಿದ್ದಾನೆ ಎದ್ದು ಹೊರಕ್ಕೆ ಬಂದ.
ಹ್ಞೂ ಬಿಸಿಲು ಹೊಡಂಗೈತಿ ಇವತ್ತು. ಬಟ್ಟೆ ಎಲ್ಲ ಚೆನ್ನಾಗಿ ಒಣ್ಕೊಂಡವೆ ಬಿಸಿಲಿಗೆ.
ಹ್ಞೂ.
ದೊಡ್ಡ ದೊಡ್ಡದು ಹಾಕೊಳ್ರಿ, ಸಣ್ಣ ಸಣ್ಣ ದಿನಲ್ಲಿ ಕೈ ಸಿಗುತ್ತೆ. ಹೊರಗಡೆ ಹೋಗಿ ಅಳತೆ ಹೊಡ್ಕೊಂಡು ನಿಂತ್ಕೊಂಡಿದ್ದೀನಿ ನಾನು. ರವೆನೇ ಹುರ್ಕೊಂಡಿರಲಿಲ್ಲ, ಆಲ್ರೆಡಿ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿತ್ತು. ಸೊ ಇವಾಗ ಬಂದು ರವೆ ಎಲ್ಲ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಉಪ್ಪಿಟ್ಟಿನ ಜೊತೆಗೆ ಇದು ರಾಯ್ತ, ಮೊಸರು ಈ ಥರ ಇದ್ದರೆ ಚೆಂದ ತಿನ್ನೋದಕ್ಕೆ. ಬಟ್ ಇವಾಗೇನು ಮೊಸ ಮಜ್ಜಿಗೆ ಮೊಸರು ಆ ಥರ ಏನೂ ತಿನ್ನೋಂಗಿಲ್ವಲ್ಲ, ಹಾಗಾಗಿ ಉಪ್ಪಿಟ್ಟಿನ ಜೊತೆಗೆ ಮೊಟ್ಟೆ ತಿನ್ಕೊಂಡ್ವಿ ನಾನು ಮತ್ತು ನಮ್ಮ ಅಕ್ಕ ಇಬ್ಬರೂ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ನೆಕ್ಸ್ಟ್ ಒಂದು ಬೆನಿಫಿಟ್ ವಿಡಿಯೋದೊಂದಿಗೆ ಸಿಗೋಣ. Thanks for watching. Bye bye.